Karnataka ರಾಜ್ಯ ಅನುದಾನಿತ ಪದವಿ ಪೂರ್ವ ಕಾಲೇಜು ನೌಕರರ ಸಂಘದ ಜಿಲ್ಲಾ ಘಟಕದ ಉದ್ಘಾಟನೆ ಹಾಗೂ ಜಿಲ್ಲಾ ಪದಾಧಿಕಾರಿಗಳ ಸಮಾವೇಶ ಮತ್ತು ಕಾರ್ಯಕಾರಿಣಿ ಸಭೆಯನ್ನ ನಗರದ ಎಂಇಎಸ್ ಸಭಾಂಗಣದಲ್ಲಿ ಆಯೋಜನೆ ಮಾಡಲಾಗಿತ್ತು. ಇನ್ನು ಕಾರ್ಯಕ್ರಮದಲ್ಲಿ ಶಾಸಕರಾದ ಎಚ್ ಡಿ ತಮ್ಮಯ್ಯ, ಪರಿಷತ್ ಶಾಸಕರು ಹಾಗೂ ಶಿಕ್ಷಕರ ಕ್ಷೇತ್ರವನ್ನ ಪ್ರತಿನಿಧಿಸುವ ಜನಪ್ರತಿನಿಧಿಯಾದ ಎಸ್ಎಲ್ ಭೋಜೇಗೌಡ ಹಾಗೂ ಇನ್ನೋರ್ವ ಎಂಎಲ್ಸಿ ಸಿಟಿ ರವಿ ಅವರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ ನೌಕರರ ಅಹವಾಲುಗಳನ್ನು ಸ್ವೀಕರಿಸಿದರು. ಇನ್ನು ಶಾಸಕರಾದ ಎಚ್ ಡಿ ತಮ್ಮಯ್ಯನವರು ಮಾತನಾಡಿ, ನೌಕರರ ಬೇಡಿಕೆಗಳನ್ನು ಸದನದಲ್ಲಿ ಚರ್ಚಿಸಿ ಮಾನ್ಯ ಶಿಕ್ಷಣ ಸಚಿವರು, ಮುಖ್ಯಮಂತ್ರಿಗಳೊಂದಿಗೆ ಆಲೋಚಿಸಿ ಸೂಕ್ತ ಪರಿಹಾರಕ್ಕೆ ಪ್ರಯತ್ನಿಸುತ್ತೇನೆ ಎಂದು ತಿಳಿಸಿದರು.
ಮಾಡಿ ಅದನ್ನ Chikkamagaluru ಅಂತ ಸುಂದರವಾದ ಜಾಗದಲ್ಲಿ ಇವತ್ತು Chikkamagaluru ಘಟಕವನ್ನ ಉದ್ಘಾಟನೆ ಮಾಡಿದ್ದಕ್ಕೆ ರಾಜ್ಯ ಘಟಕದ ಮತ್ತೆ ಜಿಲ್ಲಾ ಘಟಕದ ಎಲ್ಲ ಪದಾಧಿಕಾರಿಗಳಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಮತ್ತೊಂದು, ಈ ಕಾರ್ಯಕ್ರಮದಲ್ಲಿ ಈ ಕಾರ್ಯಕ್ರಮ ಮುಂದನೆ ಪ್ರಾರಂಭ ಆದ ತಕ್ಷಣನೇ ನೀವು ಇವತ್ತು ತೋರಿಸಿದ್ರಿ ವಿಡಿಯೋನ. ಬಹುಶಃ ಇಡೀ ಕರ್ನಾಟಕ ರಾಜ್ಯದಲ್ಲಿ ಶಿಕ್ಷಕರ ಪರವಾಗಿ, ಉಪನ್ಯಾಸಕರ ಪರವಾಗಿ ಇಡೀ ವಿಧಾನ ಪರಿಷತ್ತಿನಲ್ಲಿ ಗಟ್ಟಿಯಾಗಿ ದನಿ ಎತ್ತುವಂತ ಯಾರು ಒಬ್ಬರು ವಿಧಾನ ಪರಿಷತ್ ಸದಸ್ಯರಿದ್ರೆ ಅದು ನಮ್ಮ Chikkamagaluriನ ಹಿರಿಯ ವಿಧಾನ ಪರಿಷತ್ ಸದಸ್ಯರಾದ ಎಸ್ ಎಲ್ ಭೋಜೇಗೌಡರು ಅಂತ ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತೇನೆ. ನಿಮ್ಮ ಪುಣ್ಯ ನಮ್ಮ ಪುಣ್ಯ, ನಮಗೇನು ಕೆಲಸ ಇಲ್ಲ. ಶಿಕ್ಷಕರ ಪರವಾಗಿ ಮಾತನಾಡುವಂಥ, ಶಿಕ್ಷಕರ ಸಮಸ್ಯೆ ಬಗ್ಗೆ ಮಾತನಾಡುವುದಕ್ಕೆ ನಮ್ಮ ಹತ್ರ ಏನೂ ಇಲ್ಲ. ಯಾಕೆಂದ್ರೆ ನಮ್ಮೆಲ್ಲರ ಪರವಾಗಿ ನಿಮ್ಮೆಲ್ಲರ ಸಮಸ್ಯೆನ ಸರ್ಕಾರದ ಮಟ್ಟದಲ್ಲಿ, ವಿಧಾನ ಪರಿಷತ್ನಲ್ಲಿರ್ಬೋದು, ಸರ್ಕಾರದ ಮಟ್ಟದಲ್ಲಿ ಗಟ್ಟಿಯಾಗಿ ಚರ್ಚೆ ಮಾಡುವಂಥ, ಗಟ್ಟಿಯಾಗಿ ಧ್ವನಿ ಎತ್ತುವಂಥ ಒಬ್ಬ ವಿಧಾನ ಪರಿಷತ್ ಸದಸ್ಯರು ಎಸ್ ಎಲ್ ಭೋಜೇಗೌಡರು ನಿಮಗೆ ಸಿಕ್ಕಿರ್ತಕ್ಕಂಥದ್ದು ಪುಣ್ಯ ಅಂತೇಳಿ ಈ ಸಂದರ್ಭದಲ್ಲಿ ಪಕ್ಷಾತೀತವಾಗಿ ಹೇಳಲಿಕ್ಕೆ ಬಯಸ್ತೇನೆ. ಇನ್ನು ಯಾವುದೇ ಸರ್ಕಾರ, ಯಾವುದೇ ಪಕ್ಷದ ಸರ್ಕಾರ ಇದ್ರೂ ನಾವು ಆದ್ಯತೆ ಕೊಡಬೇಕಾಗಿರೋದು ಯಾವುದಕ್ಕೆ? ಶಿಕ್ಷಣ ಮತ್ತೆ ಆರೋಗ್ಯ ಮತ್ತೆ ಬದುಕಿನ ಬಗ್ಗೆ. ಅಂತ ಒಂದು ಶಿಕ್ಷಣಕ್ಕೆ ಎಲ್ಲ ಸರ್ಕಾರಗಳು ಅವರವ್ರದೇ ಕಾಲದಲ್ಲಿ ಅವರವ್ರದೇ ರೂಪದಲ್ಲಿ ಆದ್ಯತೆಯನ್ನು ಕೊಡ್ತಾ ಸಾವಿರದ ಒಂಬೈನೂರ ನಲವತ್ತೇಳರಿಂದ ಬ ಇವತ್ತಿನವರೆಗೂ ಬಂದಿದ್ದಾವೆ. ಆದರೆ ಈ ಹಿಂದೆ ಬಹುಶಃ ಸುಮಾರು ಅರವತ್ತೆಪ್ಪತ್ತು ವರ್ಷಗಳ ಹಿಂದೆ, ನೂರು ವರ್ಷಗಳ ಹಿಂದೆ ಶಿಕ್ಷಣಕ್ಕೆ ಹೆಚ್ಚು ಒತ್ತು ಕೊಡುವಂಥ ಸಂದರ್ಭದಲ್ಲಿ ಸರ್ಕಾರಕ್ಕೆ ಸಮಾನಾಂತರವಾಗಿ ಹಲವಾರು ಮಠ ಮಂದಿರಗಳು, ಹಲವಾರು ವಿದ್ಯಾಸಂಸ್ಥೆಗಳು ಅನುದಾನಿತ ವಿದ್ಯಾಶಾಲೆಗಳನ್ನ ಪ್ರಾರಂಭ ಮಾಡಿ ಸರ್ಕಾರಕ್ಕೆ ಸಮಾನಾಂತರವಾಗಿ ಶಿಕ್ಷಣವನ್ನು ಕೊಟ್ಟಿದ್ದು ಈ ರೀತಿಯ ಅನುದಾನಿತ ಶಿಕ್ಷ ಪದವಿ ಪೂರ್ವ ಅಥವಾ ಶಾಲೆಗಳು ಅಂತ ಹೇಳಲಿಕ್ಕೆ ಈ ಸಂದರ್ಭದಲ್ಲಿ ಬಯಸ್ತಾ ಇದ್ದೇನೆ.
ನಿಮ್ಮ ಸಮಸ್ಯೆಗಳನ್ನ ಭೋಜೇಗೌಡರು ಬಗೆಹರಿಸುವ ಪ್ರಯತ್ನವನ್ನ ಮಾಡ್ತಾರೆ. ನಾವು ಸಹ ಮತ್ತು ಸಿ ಟಿ ರವಿಯವರು ಸಹ ಮುಂದಿನ ದಿನಗಳಲ್ಲಿ ವಿಧಾನಸಭೆಯಲ್ಲಿ, ವಿಧಾನ ಪರಿಷತ್ನಲ್ಲಿ ನಿಮ್ಮ ಸಮಸ್ಯೆಗಳ ಬಗ್ಗೆ ನಾವು ಗಟ್ಟಿಯಾಗಿ ನಿಮ್ಮ ಪರವಾಗಿ ಧ್ವನಿ ಎತ್ತುತ್ತೇವೆ ಅನ್ನೋ ಒಂದು ಭರವಸೆನ ಈ ಸಂದರ್ಭದಲ್ಲಿ ಕೊಟ್ಟು, ಬಹುಶಃ ಇವತ್ತು ಇಡೀ ರಾಜ್ಯದಿಂದ ಎಲ್ಲ ಬಂದಿದ್ದೀರಿ ಪದಾಧಿಕಾರಿಗಳು, ನಮ್ಮ ಜಿಲ್ಲೆಯ ಪದಾಧಿಕಾರಿಗಳು ಇದ್ದೀರಿ. ನಿಮಗೆಲ್ರಿಗೂ ನೀವು ಏನು ಈ ಸಂಘಟನೆಯಲ್ಲಿ ಭಾಗವಹಿಸಿದಿರಿ, ನಿಮಗೆಲ್ಲರಿಗೂ ಶುಭವಾಗಲಿ. ನಿಮ್ಮ ಸಮಸ್ಯೆ ಯಾಕೆ ಅಂತ ಹೇಳಿದರೆ, ಈ ಮಾತೃದೇವೋಭವ ಅಂತೀವಿ, ಅದೇ ರೀತಿ ಏನು ಹೇಳ್ತೀವಿ, ವೈದ್ಯರಿಗೆ ವೈದ್ಯೋ ನಾರಾಯಣ ಹರಿ ಅಂತೀವಿ. ಅದೇ ರೀತಿ ಯಾರು ಉಪನ್ಯಾಸಕರು ಮತ್ತು ಶಿಕ್ಷಕರಿದ್ದಾರೆ ಅವರಿಗೆ ಗುರುಗಳ ಸ್ಥಾನವನ್ನು ಕೊಡ್ತೇವೆ. ಹಾಗಾಗಿ ನೀವು ಮಾಡುವ ವೃತ್ತಿ, ವೃತ್ತಿ ಜೊತೆ ನಿಮ್ಮದೊಂದು ಸೇವೆ, ಒಂದು ಗುರುಗಳಾಗಿ ನೀವು ಮಾಡುವ ಸೇವೆ. ಆದರೆ ಆ ಗುರುಗಳಾಗಿ ಮಾಡುವ ಸೇವೆನ ಬರೀ ಸೇವೆ ಅಂತ ಪರಿಗಣಿಸದೆ ಸರ್ಕಾರ ಅದಕ್ಕೆ ತಕ್ಕದಾದಂಥ ಗೌರವವನ್ನು ನಿಮಗೆ ಕೊಟ್ಟರೆ ಆಗ ನಿಮ್ಮ ಕುಟುಂಬ ನಿರ್ವಹಣೆಗೆ ಸರಿಯಾಗಿ ಸಾಧ್ಯ ಆಗ್ತದೆ ಅನ್ನೋ ಒಂದು ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಮತ್ತೊಮ್ಮೆ ನಿಮ್ಮ ಜೊತೆ ನಾವಿರ್ತೇವೆ ಅನ್ನೋ ಒಂದು ಮಾತುಗಳ ಭರವಸೆಯನ್ನು ಕೊಟ್ಟು ನನ್ನ ಮಾತನ್ನು ಮುಗಿಸ್ತೇನೆ.
ನಂತರ ಪರಿಷತ್ ಶಾಸಕರಾದ ಸಿಟಿ ರವಿ ಮಾತನಾಡಿ, ಶಿಕ್ಷಣ ಕ್ಷೇತ್ರದಲ್ಲಿ ಹಲವಾರು ಸಮಸ್ಯೆಗಳು ಎದುರಾಗಿದ್ದು, ಇಂದು ಸರ್ಕಾರಿ ಶಾಲೆಗಳು ಮುಚ್ಚುತ್ತಿರುವುದು ಆತಂಕಕ್ಕೀಡಾಗಿದೆ ಅಂತ ಅಭಿಪ್ರಾಯ ವ್ಯಕ್ತಪಡಿಸಿದರು.
ಕ್ರಿಕೆಟಲ್ಲಿ ಧೋನಿ, ವಿರಾಟ್ ಕೊಹ್ಲಿ ಹೇಗೋ ಹಾಗೆ ವಿಧಾನ ಪರಿಷತ್ನಲ್ಲಿ ಶಿಕ್ಷಕರ ಸಮಸ್ಯೆ ಬಂದಾಗ ಎಲ್ಲ ಬಾಲಿಗೂ ಸಿಕ್ಸರ್ ಹೊಡಿತಕ್ಕಂಥ ಭೋಜೇಗೌಡರು ಇದ್ದಾರಲ್ಲಿ. ಈ ಕೋರ್ಟಲ್ಲಿ ಲಾಯರ್ ಆರ್ಗ್ಯೂ ಮಾಡ್ತಾರೆ, ನಮ್ಮಲ್ಲಿ ಶಿಕ್ಷಕರ ಸಮಸ್ಯೆ ಬಂದಾಗ ಜಡ್ಜು ಆರ್ಗ್ಯೂ ಮಾಡ್ತಾರೆ. ಅಂದ್ರೆ ನಮ್ಮ ಸಭಾಪತಿಗಳು ಇವರು ಕೂಡ ಶಿಕ್ಷಕರ ಪರವಾಗಿ ಅಕಸ್ಮಾತ್ ಇವ್ರು ಯಾವ್ದಾದ್ರು ವಿಷಯ ಬಿಟ್ಟಿದ್ರೆ ಅವ್ರು ಅದಕ್ಕೆ ಸೇರಿಸಿ ಅವ್ರು ಅದನ್ನು ಮುಂದುವರಿಸ್ತಾರೆ. ಇವ್ರು ಯಾವ್ದಾದ್ರು ಬಿಟ್ಟು ಹೋಗ್ಬಿಟ್ಟಿದ್ರೆ ಅದನ್ನು ಸೇರಿಸಿ ಮಾತಾಡ್ತಾರೆ. ನಾನು ಗಮನಿಸ್ದಂಗೆ ಬೇರೆ ಬೇರೆ ಸಮಸ್ಯೆಗಳು ಬಂದಾಗ ಒಟ್ಟಾಗಿದ್ದೀವೋ ಇಲ್ಲೋ ಗೊತ್ತಿಲ್ಲ, ವಿಧಾನ ಪರಿಷತ್ನಲ್ಲಂತೂ ನಿಮ್ಮ ಪರವಾದ ಗಟ್ಟಿ ಧ್ವನಿಗಳೇ ಇದ್ದಾವೆ, ಎಲ್ಲ ಪಕ್ಷಗಳ ಗಟ್ಟಿ ಧ್ವನಿಗಳು ಇದ್ದಾವೆ. ಯಾಕೆ ಅಂತಂದರೆ ನೀವು ಸ್ಟ್ರಾಂಗ್ ಇದ್ದೀರಿ, ಹಾಗಾಗಿ ನಿಮ್ಮ ಪ್ರತಿನಿಧಿಗಳು ಸ್ಟ್ರಾಂಗ್ ಇದ್ದಾರೆ, ಹೆದರಬೇಕಾದ ಅವಶ್ಯಕತೆ ಇಲ್ಲ ಅನ್ನೋ ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ. ಅದನ್ನು ಮರ್ಜ್ ಮಾಡಬೇಕು ಅನ್ನೋದು ಒಂದು ತಾತ್ಕಾಲಿಕ ಸಮಸ್ಯೆ, ಆದರೆ ಪರ್ಮನೆಂಟ್ ಸೊಲ್ಯೂಷನ್ ಏನು? ಯಾಕೆ ಸರ್ಕಾರಿ ಶಾಲೆಗೂ ಇದು ಆತಂಕ ಕಾಡ್ತಾ ಇದೆ? ಮಕ್ಕಳಿಲ್ಲದೆ ಇರೋ ಸಮಸ್ಯೆ ಬರೀ ಖಾಸಗಿ ಅನುದಾನಿತ ಮಾತ್ರ ಅಂತ ಅನ್ಕೋಬೇಡಿ, ಸರ್ಕಾರಿ ಶಾಲೆಗೂ ಈ ಒಂದು ಸಮಸ್ಯೆ ಕಾಡ್ತಾ ಇದೆ. ಈ ನಿಟ್ಟಿನಲ್ಲಿ ನಾವು ಸ್ವಲ್ಪ ಸಮಗ್ರವಾಗಿ ಆಲೋಚಿಸಬೇಕಾದಂಥ ಅವಶ್ಯಕತೆ ಇದೆ. ಅದರೊಳಗಡೆ ಶಿಕ್ಷಕರ ಸಮಸ್ಯೆ, ಅದರೊಳಗೆ ಅನುದಾನಿತ ಶಿಕ್ಷಕರ ಸಮಸ್ಯೆ, ಅದರೊಳಗೆ ಬರ್ತಕ್ಕಂಥ ಸಮಸ್ಯೆ, ಇದನ್ನು ನಾವು ಹೋಲಿಸ್ಟಿಕ್ ಅಪ್ರೋಚು ದೃಷ್ಟಿ ಇಟ್ಕೊಂಡು ಆ ರೀತಿ ಒಂದು ನೋಡಬೇಕಾದ ಅವಶ್ಯಕತೆ ಇದೆ ಅಂಥೇಳಿ ನನಗನ್ಸುತ್ತೆ. ಆ ಹಿನ್ನೆಲೆಯಲ್ಲೂ ನಾವು ಪ್ರಯತ್ನ ಮಾಡ್ತೀವಿ.
ನಾವೇನಾದ್ರು ನಿಮ್ಮ ಪರವಾಗಿ ಬಹಳ ಧ್ವನಿ ಎತ್ತಿದ್ರೆ ಆವಾಗ ಅಲ್ಲಿಂದ ಯೋಚನೆ ಮಾಡ್ತಾರೆ, ಏ ಇವನು ಮಾತಾಡಿದ ಅನ್ಕಂಡ್ಲ, ಈ ಕ್ರೆಡಿಟ್ ಇವನಿಗೆ ಹೋಗ್ಬಿಡುತ್ತೆ, ಏನಾದರೂ ಮಾಡಿ ಇದನ್ನು ತಡೆ ಹಾಕಿ ಆಮೇಲೆ ಮತ್ತಿನ್ಯಾವಾಗಲಾರು ಮಾಡಿರಾಯ್ತು ಅಂತ ಹೇಳ್ತಾರೆ. ಬಲಿ ಆಗೋದು ಯಾರು, ಬಲಿಪಶು ಆಗೋದು ಯಾರು? ನೀವು. ಆವಾಗ ನಾವೇನು ಮಾಡ್ತೀವಿ ಅಂದರೆ ಸ್ವಲ್ಪ ಬುದ್ಧಿವಂತಿಕೆ ಉಪಯೋಗಿಸಿ ಯಾರು ಮಾತಾಡಿದ್ರೆ ಸೂಕ್ತ. ಇದ ಇದು ನನ್ನಷ್ಟು ಭೋಜೇಗೌಡರಿಗೆ ಅಪ್ಲೈ ಆಗಲ್ಲ. ನಾವು ಹೆಂಗೆ ಅಂದರೆ ನಾವು ನೇರ ನೇರ ಯುದ್ಧಕ್ಕೆ ಹೊರಟು ಬಿಡ್ತೀವಲ್ಲ, ನೇರ ನೇರ ಯುದ್ಧಕ್ಕೆ ಹೊರಡೋದ್ರಿಂದ ಕೆಲವು ಸರಿ ಸಕ್ಸಸ್ ಆಗ್ತೀವಿ, ಕೆಲವು ಸರಿ ಸಕ್ಸಸ್ ಆಗಲ್ಲ. ಆದರೆ ಭೋಜೇಗೌಡರಿಗೆ ಬುದ್ಧಿವಂತಿಕೆ ಇದೆ. ಹೀಗಾಗಿ ನಿಮಗೆ ಯೋಗ್ಯ ಪ್ರತಿನಿಧಿ, ನಿಮ್ಮ ಪರವಾಗಿ ಧ್ವನಿ ಎತ್ತುವಂಥ ಯೋಗ್ಯ ಪ್ರತಿನಿಧಿಯೇ ಸಿಕ್ಕಿದ್ದಾರೆ.
ಇನ್ನು ಎಂಎಲ್ಸಿ ಭೋಜೇಗೌಡರು ಮಾತನಾಡಿ, ಶಿಕ್ಷಣ ಇಲಾಖೆಯಲ್ಲಿ ಕೆಲಸ ಮಾಡುವ ಲಕ್ಷಾಂತರ ನೌಕರರ ಹಲವು ಮೂಲಭೂತ ಬೇಡಿಕೆಗಳನ್ನು ಸರ್ಕಾರವು ಪರಿಗಣಿಸಿ ಸೂಕ್ತ ರೀತಿಯ ನ್ಯಾಯ ಒದಗಿಸಬೇಕೆಂದು ಅಭಿಪ್ರಾಯಪಟ್ಟರು.
ನೋವುಗಳಿದೆ, ನೋವಿನ ನಡೆ ನಮ್ಮ ನೋವುಗಳಿದೆ. ನೋವಿನ ನಡೆ ನಮ್ಮ ಇದ್ರೂ ಕೂಡ ನಮ್ಮ ಮಕ್ಕಳಿಗೆ ತೊಂದರೆ ಆಗದ ರೀತಿಯಲ್ಲಿ ಈಗಲೂ ಕೂಡ ನಾವು ನಡ್ಕೊಂಡು ಬಂದಿದ್ದೀರಿ. ನೀವು ನಮ್ಗೆ ಗೊತ್ತಿಲ್ಲ ಎಲ್ಲಿ ಯಾಕೆ ಈ ರೀತಿ ಸರ್ಕಾರದಲ್ಲಿ ಇಂಥ ನಡವಳಿಕೆಗಳು, ವಿಶೇಷವಾಗಿ ನೂರಕ್ಕೆ ನೂರು ಇದರಲ್ಲಿ ಪಾತ್ರ ನಿಮ್ಮ ನೋವುಗಳಿಗೆ ಇಷ್ಟೊಂದು ಅನುದಾನಿತ ಪದವಿ ಪೂರ್ವ ಕಾಲೇಜುಗಳಿಗೆ ಕೆಲಸ ಮಾಡ್ತಕ್ಕಂಥ ನೌಕರ ವರ್ಗಕ್ಕೆ ಕಿರುಕುಳ ಆಗ್ತಾ ಇರ್ತಕ್ಕಂಥದ್ದು ನಾನು ನೇರವಾಗಿ ಹೇಳ್ತೀನಿ. ನಮ್ಮ ಅಧಿಕಾರಿ ವರ್ಗದವರು, ವಿಶೇಷವಾಗಿ I A S ಅಧಿಕಾರಿಗಳನ್ನೋ ವಿಚಾರವನ್ನು ನಾನು ವಿಧಾನ ಪರಿಷತ್ತಿನ ಒಳಗೆ ಅನೇಕ ಬಾರಿ ಹೇಳಿದ್ದೇನೆ, ಈಗಲೂ ಮತ್ತು ಪುನರುಚ್ಚಾರ ಮಾಡ್ತೇನೆ. ಅವರಿಗೆ ನಾನು ಕೇಳಿದ್ದೇನೆ, ನೀವೆಲ್ಲ I A S ಮಾಡಬೇಕಾದ್ರೆ ಇಷ್ಟೊಂದು ದೊಡ್ಡ ಹುದ್ದೆಯನ್ನು ಅಲಂಕರಿಸ್ಬೇಕಾದ್ರೆ ಅದಕ್ಕೆ ಪ್ರಮುಖವಾಗಿದ್ದಂಥವ್ರ ಕಾರಣರು ನಮ್ಮ ಶಿಕ್ಷಕರು ಅನ್ನೋದನ್ನ ನೀವು ಮರಿಬೇಡಿ ಅನ್ನೋ ವಿಚಾರವನ್ನು ಅತ್ಯಂತ ಕಳಕಳಿಯಿಂದ ಕೇಳ್ತೇನೆ. ನೀವು ಕೇಳ್ತಾ ಇರ್ತಕ್ಕಂಥ ಬೇಡಿಕೆಗಳು ಯಾವುದು ಕೂಡ it is a matter of right, it is a constitutional right. ಇದು ಸಂವಿಧಾನಬದ್ಧವಾಗಿರ್ತಕ್ಕಂಥ ಹಕ್ಕುಗಳನ್ನು ಇವತ್ತು ನೀವು ಕೇಳ್ತಾ ಇರ್ತಕ್ಕಂಥದ್ದು ಅಂದಿನಿಂದಲೂ ಕೇಳ್ತಾ ಇದ್ದೀರಿ, ಇವತ್ತಿಂದಲೂ ಕೇಳಿ ಈಗಲೂ ಕೂಡ ಕೇಳ್ತಾ ಇದ್ದೀರಿ. ಈಗ ತಸ್ಲೀಮ್ ಅವರು ಮಾತಾಡುವಾಗ ಹೇಳಿದರು, ಸರ್ ಅನೇಕ ಜನ ನಮ್ಮ ಉಪನ್ಯಾಸಕರು ರಿಟೈರ್ಡ್ ಆಗಿ ಮನೆಗೆ ಹೋಗಿದ್ದಾರೆ, ಅವರು ಆ ನೋವನ್ನು ನಮ್ಮ ಹತ್ರ ತೋಡ್ಕೊಂತಾರೆ. ಇನ್ನು ಕೆಲವೇ ದಿನಗಳು ನಾವು ಕೂಡ ಅದಕ್ಕೆ ಹೊರತಾಗಿಲ್ಲ. ನಾವು ರಿಟೈರ್ಡ್ ಆದಮೇಲೆ ಆ ನೋವನ್ನು ಇವತ್ತು ನೆನೆಸ್ಕೊಂಡ್ರೆ ನಿಮಗೆ ನಿದ್ದೆ ಬರೋದಿಲ್ಲ. ನೀವು ನಾನು ರಿಟೈರ್ಡ್ ಆಗ್ತಕ್ಕಂಥ ದಿನವನ್ನು ಇವತ್ತು ನೀವು ನೆನೆಸ್ಕೊಂಡ್ರೆ ನಾವು ಮುಂದೆ ಹೇಗೆ ಜೀವನ ಮಾಡಬೇಕು ಅನ್ನೋ ವಿಚಾರವನ್ನು ನೆನೆಸ್ಕೊಂಡ್ರೆ ಯಾವ ನೌಕರು ಕೂಡ ನಿದ್ದೆ ಮಾಡೋಕ್ಕಾಗೋದಿಲ್ಲ. ಅದನ್ನು ಅನೇಕ ಬಾರಿ ಹೇಳಿದೆ ನಾನು. ಇವತ್ತು ನನ್ನಂಥ ಶಾಸಕನಿಗೆ, ನಿಮ್ಮಿಂದ ಆಯ್ಕೆಯಾಗಿ ಹೋಗಿರ್ತಕ್ಕಂಥ ಶಾಸಕ, ನನ್ನ ಅವಧಿ ಇರ್ತಕ್ಕಂಥದ್ದು ಕೇವಲ ಆರು ವರ್ಷ. ಆರು ವರ್ಷ ಮುಗಿದ ಮೇಲೆ ನಾನು ಮಾಜಿ ಆದರೆ ನನಗೆ ಪೆನ್ಷನ್ ಬರ್ತದೆ, ನಾನು ತೀರಿ ಹೋದರೆ ನನ್ನ ಹೆಂಡತಿ ಮಕ್ಕಳಿಗೆ ಪೆನ್ಷನ್ ಬರ್ತದೆ. ನಿಮ್ಮ ಅವಧಿ ಸುದೀರ್ಘವಾಗಿ ನಲವತ್ತು ವರ್ಷಗಳ ಕಾಲ ಈ ನಾಡಿನಲ್ಲಿ ಪ್ರಾಮಾಣಿಕವಾಗಿ ಕೆಲಸ ಮಾಡಿ ಮನೆಗೆ ಹೋಗ್ಬೇಕಾದ್ರೆ ಬರೀ ಕೈಲಿ ಬಿಡುಗಾಸಿಲ್ಲದೆ ನೀವು ಹೋಗ್ಬೇಕಾದ್ರೆ ಆ ದುಃಖವನ್ನು ನಾವು ಯಾವ ಪದಗಳಲ್ಲೂ ಹೇಳೋಕ್ಕಾಗೋದಿಲ್ಲ. ಇವತ್ತು ಅದನ್ನು ಅರ್ಥ ಮಾಡ್ಕೋಬೇಕಾಗ್ತದೆ. ಸುಪ್ರೀಂ ಕೋರ್ಟ್ ಹೇಳಿದೆ, ಇಟ್ಟಿದ್ದೇನೆ, ವರ್ಡಿಕ್ಟ್ ಕೂಡ ಕೊಟ್ಟಿದೆ, ಪಿಂಚಣಿ it is their right ಅಂತ, ಭಿಕ್ಷೆ ಅಲ್ಲ, it is their right. ಇವತ್ತು ಮಾಶಾಸನವನ್ನು ನೀವು ಯಾಕೆ ಕೊಡ್ತಾ ಇದ್ದೀರಿ ನಮ್ಮ ಜನರಿಗೆ? ಅವರ ಜೀವನ ಉತ್ತಮವಾಗಲಿ, ಅಂತ್ಯಕಾಲದಲ್ಲಿ ನೆಮ್ಮದಿಯ ಬದುಕನ್ನು ಕಳೆಯತಕ್ಕಂಥ ಕೆಲಸ ಆಗಲಿ ಅಂತೇಳಿ ಅಂತ. ನೀವೇನು ಐಷಾರಾಮಿ ಜೀವನಕ್ಕೆ ಪಿಂಚಣಿಯನ್ನು ಕೇಳಲಿಲ್ಲ. ಇವತ್ತು ಅಂತ್ಯಕಾಲದಲ್ಲಿ ನೆಮ್ಮದಿಯ ಬದುಕನ್ನು ಕಂಡು ನಾವು ನಮ್ಮ ಕುಟುಂಬದಲ್ಲಿ ನಮ್ಮನ್ನು ಬೇಕಾದಷ್ಟು ಜನ ಕುಟುಂಬ ನೋಡಿದೆ, ತಂದೆ ತಾಯಿಗಳನ್ನು ಹೊರಗಡೆ ಹಾಕಿರ್ತಕ್ಕಂಥದ್ದು, ಅಂತ್ಯಕಾಲದಲ್ಲಿ ಅವರಿಗೆ ವೃದ್ಧಾಶ್ರಮಗಳನ್ನು ಸೇರಿರ್ತಕ್ಕಂಥದ್ದು ನಾವೆಲ್ಲ ಕಣ್ತುಂಬ ಕಣ್ಣು ಮುಂದೆನೇ ನೋಡ್ತಾ ಇದ್ದೀವಿ ನಾವು. ಭದ್ರತೆ, ಬದುಕುವ ಭದ್ರತೆ, ನೆಮ್ಮದಿಯ ಬದುಕನ್ನು ಕಾಣೋದಕ್ಕೆ ಈ ಪಿಂಚಣಿಯನ್ನು ಕೊಡಬೇಕು ಅನ್ನೋದು ಸಂವಿಧಾನಬದ್ಧವಾಗಿರ್ತಕ್ಕಂಥ ಹಕ್ಕು. ನನ್ನ ಈ ನಾಡಿನಲ್ಲಿ ಹುಟ್ಟಿದ್ದಕ್ಕೆ it is ನನ್ನ ಹಕ್ಕು. ಅದು ಹಕ್ಕನ್ನು ಕೊಡೋದಕ್ಕೆ ಈಗ ನನ್ನಂಥ ಶಾಸಕನಿಗೆ ರಾಜ್ಯಸಭಾ ಸದಸ್ಯರಿರ್ಬೋದು, ಎಂ ಪಿ ಇರ್ಬೋದು, ಮಂತ್ರಿಗಳಾಗಿ ರಿಟೈರ್ಡ್ ಆಗೋಗ್ತಂಥ ಇರ್ಬೋದು, ನಿವೃತ್ತಿ ಆದಮೇಲೆ ಅವರಿಗೆಲ್ಲ ಪೆನ್ಷನ್ ಇದೆ. ಸುದೀರ್ಘವಾಗಿ ನಲವತ್ತು ವರ್ಷಗಳ ಕಾಲ ಕೆಲಸ ಮಾಡಿದಂಥ ನಿಮ್ಮಂಥವರಿಗೆ ಪಿಂಚಣಿ ಯಾವ ಮನುಷ್ಯನಿಗೆ ಅವಶ್ಯಕತೆ ಇದೆ ಅಂತ ಕಾಲದಲ್ಲಿ ಆ ಮನುಷ್ಯನಿಗೆ ಕೊಡ್ತಕ್ಕಂಥದ್ದು ಕರ್ತವ್ಯ ಇದೆ ಮತ್ತು ಕಾನೂನಲ್ಲಿದೆ ಇವತ್ತು.
ಇನ್ನು ಕಾರ್ಯಕ್ರಮದಲ್ಲಿ ಸಂಘದ ರಾಜ್ಯಾಧ್ಯಕ್ಷರು, ಎಲ್ಲ ಪದಾಧಿಕಾರಿಗಳು ಹಾಗೂ ನೂರಾರು ನೌಕರರು ಭಾಗಿಯಾಗಿ ತಮ್ಮ ಅಹವಾಲುಗಳನ್ನು ಜನಪ್ರತಿನಿಧಿಗಳ ಮುಂದಿಟ್ಟರು.
ಏನು ಅಧಿಕಾರಿಗಳಿಗೆ ಅಥವಾ ಸರ್ಕಾರಿ ನೌಕರರಿಗೆ ಏನಾಗುತ್ತೆ ಹಳೆ ಪಿಂಚಣಿ ಯಥಾವತ್ತಾಗಿ ನಮ್ಮ ಅನುದಾನಿತ ಪದವಿ ಪೂರ್ವ ಕಾಲೇಜುಗಳ ನೌಕರರು ಕೂಡ ವಿಸ್ತರಿಸಬೇಕು, ಅದರ ಬಗ್ಗೆ ತಾವು ಗಮನ ಹರಿಸಬೇಕು ಅಂತಕ್ಕಂಥದ್ದು. ಅದ್ರ ಜೊತೆಗೇನೆ ಇನ್ನೂ ಹಲವು ವಿಷಯಗಳಿವೆ. ನಮ್ಮಲ್ಲಿ ಈಗ ಆರೋಗ್ಯ ವಿಮೆ ಸೌಲಭ್ಯ ಇಲ್ಲ.
ನಮ್ಮ ಪದಾಧಿಕಾರಿಗಳು ನಮ್ಮಲ್ಲಿರ್ತಕ್ಕಂಥ ಕಾರ್ಯಕಾರಿ ಸಮಿತಿಯ ಸದಸ್ಯರಾಗಿರ್ತಕ್ಕಂಥ ಶ್ರೀಮತಿ ಶೋಭಾ ಎಚ್ ಟಿ ಅವರ ಅವ್ರು ಬರಬೇಕಿತ್ತು ಇವತ್ತು. ಅವ್ರ ಹಸ್ಬೆಂಡಿಗೆ ಸ್ವಲ್ಪ ಮೈನರ್ ಬ್ರೈನ್ ಸ್ಟ್ರೋಕ್ ಆಗಿ ಅವ್ರ ಆಸ್ಪತ್ರೆಯಲ್ಲಿ ಅವ್ರ ಅವರ ಯಜಮಾನರು ಅಡ್ಮಿಟ್ ಆಗಿದ್ದಾರೆ. ಅವರು ಮೊನ್ನೆ ಗೂಗಲ್ ಮೀಟಲ್ಲಿ ಹೇಳ್ತಾ ಇದ್ರು, ಸರ್ ನಮಗೆ ಯಾವುದೇ ಜ್ಯೋತಿ ಸಂಜೀವನಿಯೂ ಇಲ್ಲ, ಆರೋಗ್ಯ ವ್ಯವಸ್ಥೆಯೂ ಇಲ್ಲ, ನಾವು ಇನ್ಶೂರೆನ್ಸು ಮಾಡ್ಕೊಂಡಿಲ್ಲ, ಏನು ಮಾಡೋದು? ಒಂದು ಸರಿ ಏನಾದರೂ ಇಂತಹ ಪ್ಯಾನಿಕ್ ಅಟ್ಯಾಕ್ ಆಯಿತು ಅಂತ ಹೇಳಿದ್ರೆ ಲಕ್ಷ ಲಕ್ಷ ಸುರಿಬೇಕಾಗತ್ತೆ. ಹತ್ತು ಲಕ್ಷ, ಇಪ್ಪತ್ತು ಲಕ್ಷ, ಮೂವತ್ತು ಲಕ್ಷ ಇಲ್ಲದೆ ಆಸ್ಪತ್ರೆಯಿಂದ ಹೊರಗೆ ಬರಲಿಕ್ಕೆ ಸಾಧ್ಯ ಇಲ್ಲ. ಇಲ್ಲ ಅಂದರೆ ಡೆಡ್ ಬಾಡಿಯಾಗಿ ಆಚೆ ಬರಬೇಕು ಅಂಥ ಪರಿಸ್ಥಿತಿಯಲ್ಲಿ ನಾವು ಇದ್ದೇವೆ. ನಮ್ಮ ಹತ್ರ ಯಾವುದೂ ಸೇವಿಂಗ್ಸ್ ಇಲ್ಲ, ಎನ್ ಪಿ ಎಸ್ ಇಲ್ಲ, ನಮ್ಮ ಹತ್ರ ಪ್ರಾವಿಡೆಂಟ್ ಫಂಡು ಇಲ್ಲ ಸರ್. ವೇತನ ಬರ್ತಾ ಇದೆ, ಅದು ವೇತನ ಅಲ್ಲ ಅನುದಾನ, ನಾವು ಸ್ಯಾಲ್ರಿ ಅಂತ ಕರೆಯಂಗೂ ಇಲ್ಲ, ಆ ಥರ ಪರಿಸ್ಥಿತಿ ಬಂದಿದ್ದೀವಿ ನಾವು. ಅದು ಬರಬೇಕು, ಅದು ಖರ್ಚು ಮಾಡಬೇಕು. ಬಕಪಕ್ಷದಲ್ಲಿ ನಾವು ಕಾಯ್ತಾ ಇರ್ತೀವಿ. ಹತ್ತನೇ ತಾರೀಕಾದ್ರೂ ಸಂಬಳ ಆಗಲ್ಲ, ಹನ್ನೆರಡಾದ್ರೂ ಸಂಬಳ ಆಗಲ್ಲ, ಇಪ್ಪತ್ತರ ಸಂಬಳ ಆಗಲ್ಲ, ಅಲಾಟ್ಮೆಂಟ್ ಇಲ್ಲ, ಅಲಾಟ್ಮೆಂಟ್ ಇಲ್ಲ, ಅಲಾಟ್ಮೆಂಟ್ ಇಲ್ಲ. ಮೊನ್ನೆ ಪ್ರತಿ ತಿಂಗಳು ವೇತನಕ್ಕೂ ನಾನು ಮಾನ್ಯ ನಿರ್ದೇಶಕರ ಬಳಿ ಹೋಗಿ ಮನವಿ ಮಾಡಿ ಮನವಿ ಮಾಡಿ ಅಲಾಟ್ಮೆಂಟ್ ತರೋ ಪ್ರಯತ್ನ ಮಾಡಿದ್ದೀವಿ ಸರ್. ದಯಮಾಡಿ ಅಲಾಟ್ಮೆಂಟ್ ಬಂದಿರುತ್ತೆ, ಮೂವತ್ತನೇ ತಾರೀಕು ನಿಮಗೆ ಬಿಲ್ ಮಾಡಲಿ, ಒಂದನೇ ತಾರೀಕು ಹೇಗೆ ಯಾವತ್ತಿದ್ರೂ ಕೊಡಬೇಕಾಗಿದ್ದೆ ಅಲ್ವಾ? ಸೊ ಹಾಗಾಗಿ ಐದನೇ ತಾರೀಕು ಒಳಗೆ ಸರ್ಕಾರಿ ನೌಕರರಿಗೆ ಯಾವ ರೀತಿ ವೇತನ ಆಗುತ್ತೋ ಅದೇ ರೀತಿ ನಮಗೂ ವೇತನ ಆದರೆ ನಮಗೂ ಕೂಡ ಅನುಕೂಲ ಆಗುತ್ತೆ. ಜೊತೆಗೆ ಜ್ಯೋತಿ ಸಂಜೀವಿನಿ ಯೋಜನೆಯನ್ನು ಸರ್ಕಾರಿ ನೌಕರಿಗೆ ಆಗಲೇ ಸರ್ಕಾರ ಆದೇಶ ಮಾಡಿದೆ. ಯಥಾವತ್ತಾಗಿ ನಮ್ಮ ಅನುದಾನಿತ ನೌಕರರು ಕೂಡ ನೀವು ಜಾರಿ ಮಾಡಬೇಕು ಅಂತಕ್ಕಂಥದ್ದು
ಸಂಜೀವನಿ ಅಂತ ಬಂದಾಗ ಹೊರಗುತ್ತಿಗೆ ಆಧಾರದ ಮೇಲೆ ಕೆಲವ್ರನ್ನ ತಗೊಂಡಿದ್ದಾರೆ ಎಲ್ಲ ಇಲಾಖೆಗಳಲ್ಲಿ. ಅವ್ರಿಗೂ ಕೂಡ ಸರ್ಕಾರ ಇವಾಗ ಮೊನ್ನೆ ಆದೇಶ ಮಾಡಿದೆ,
ಮಾಡಿದೆ. ಹೌದು,
ನಮಗೆ ಯಾಕೆ ಕೊಡಬಾರ್ದು ಅಂತ.
ಖಂಡಿತ ಅದೇ ವಿಚಾರ ಸಹ ಧ್ವನಿ ಎತ್ತುತ್ತಾ ಇರ್ತಕ್ಕಂಥದ್ದು. ಗುತ್ತಿಗೆ ನೌಕರರಿಗೂ ಕೂಡ ಕೊಡ್ತಾ ಇದೆ, ಅತಿಥಿ ಉಪನ್ಯಾಸಕರಿಗೂ ಕೂಡ ಇಡಿಗಂಟು ಡಿಗ್ರಿ ಕಾಲೇಜವರಿಗೆ ನಿವೃತ್ತಿ ಸಂದರ್ಭದಲ್ಲಿ ಇಡಿಗಂಟು ಕೊಡ್ತೀವಿ, ಐದು ಲಕ್ಷ ಕೊಡ್ತೀವಿ ನಾವು ನಿಮಗೆ ಅಂತಕ್ಕಂಥ ಮಾತನ್ನ ಸರ್ಕಾರ ಆದೇಶ ಮಾಡಿಬಿಟ್ಟಿದೆ. ನಾವು ಯಾರು ಗುತ್ತಿಗೆ ನೌಕರರ, ಅತಿಥಿ ಉಪನ್ಯಾಸಕರ, ಸರ್ಕಾರಿ ನೌಕರರ, ನಮ್ಗೆ ಯಾ ನಮ್ಗೆ ಡೆಸಿಗ್ನೇಷನ್ ಗೊತ್ತಾಗ್ತಿಲ್ಲ ಸರ್, ಎಲ್ಲಿ ಬಂದ್ಬಿಟ್ಟಿದೀವಿ ಅಂತ ಗೊತ್ತಾಗ್ತಿಲ್ಲ. ನಾವು ಈ ಕಡೆ ಪೇ ಸ್ಲಿಪ್ ನೋಡಿದ್ರೆ ಏ ನಾವು ಗೌರ್ಮೆಂಟ್ ನೌಕರ ಅನ್ಕೊಂತೀವಿ, ಅಲ್ಲಿ ಕೆ ಜೆ ಡಿ ನಂಬರ್ ಇಲ್ಲ, ಎಂಪ್ಲಾಯಿ ಕೊಡು ಅಂತಕ್ಕಂಥದ್ದು. ಸೊ ಹಾಗಾಗಿ ದಯಮಾಡಿ ಇವೆಲ್ಲ ಸುಮಾರು ಟೆಕ್ನಿಕಲ್ ಇಶ್ಯೂಸ್ ಇದೆ, ಆದರೆ ಅತಿ ತುರ್ತಾಗಿ ಆಗಬೇಕಂತ ಸಮಸ್ಯೆಗಳ ಬಗ್ಗೆ ತಮ್ಮ ಗಮನಕ್ಕೆ ತರ್ತಾ, ಏನು ನಮ್ಮ ಕರ್ನಾಟಕ ರಾಜ್ಯ ಅನುದಾನಿತ ಪದವಿ ಕಾಲೇಜು ನೌಕರರ ಸಂಘ ಏನಿದೆ, ಖಂಡಿತವಾಗಿಯೂ ಕೂಡ ನಮ್ಮ ಅನುದಾನಿತ ನೌಕರರ ಸಮಸ್ಯೆಗಳಿಗೆ ಖಂಡಿತವಾಗಿಯೂ ಕೂಡ ನಾವು ಸ್ಪಂದಿಸ್ತೇವೆ. ನಮ್ಮ ರಾಜ್ಯ ಘಟಕದ ಎಲ್ಲ ಪದಾಧಿಕಾರಿಗಳು, ಜಿಲ್ಲಾ ಘಟಕದ ಎಲ್ಲ ಪದಾಧಿಕಾರಿಗಳು, ಇಡೀ ಕರ್ನಾಟಕ ರಾಜ್ಯದ ಶಿಕ್ಷಕ ಕ್ಷೇತ್ರದ ಎಲ್ಲ ವಿಧಾನ ಪರಿಷತ್ ಸದಸ್ಯರುಗಳು, ಪದವೀಧರ ಕ್ಷೇತ್ರದ ಎಲ್ಲ ಏನು ಶಿಕ್ಷಕ ಸಾರಿ ಏನು ಎಮ್ ಎಲ್ ಸಿಗಳು, ವಿಶೇಷವಾಗಿ ಮಾನ್ಯ ಭೋಜೇಗೌಡ ಸಾಹೇಬರು, ಮಾನ್ಯ ಪುಟ್ಟಣ್ಣ ಅವರು, ಇವರು ಯಾವಾಗಲೂ ಕೂಡ ಸೆಷನ್ನಲ್ಲಿ ನಮ್ಮ ನೌಕರ ಅನುದಾನ ವಿಶೇಷವಾಗಿ ಅನುದಾನಿತ ನೌಕರರ ಪರವಾಗಿ ಧ್ವನಿ ಎತ್ತುತ್ತಾ ಇರ್ತಾರೆ. ದಯಮಾಡಿ ಇದೇ ಸಹಕಾರ ನೀವು ಕೊಡಿ ನಮಗೆ ಅಂತಕ್ಕಂಥ ಮಾತನ್ನು ಹೇಳಿ ನನ್ನ ಮಾತುಗಳಿಗೆ ನಾನು ವಿರಾಮವನ್ನು ನೀಡ್ತೇನೆ.
Suddi eighteen ಸದಾ ನಿಮ್ಮೊಂದಿಗೆ.